ಅವರೇ ತಗೊಂಡು ಹೋಗ್ತಾರಲ್ವಾ, ಇದು ರೇಟು ಏನೋ ಮೆಡಿಸಿನ್ಗೆ ಹೋಗುತ್ತೆ, ಬೇರೆ ಕಡೆ ಸಪ್ಲೈ ಆಗುತ್ತೆ, ಇದೆಲ್ಲ ಇದಾಗಿದೆ.
ಹಾಂ ಹಾಂ
ಅದರಿಂದ ನಾವು ಹಾಕಿದ್ವಿ
ಸರ್, ಇದು ಬೈ ಬ್ಯಾಕ್ ಗ್ಯಾರಂಟಿ ಅಂತ ಅಲ್ವಾ ಸರ್?
ಹ್ಮ್ ಐದು ಕೆ ಜಿ ಆ ತರ ಬರುತ್ತೆ.
ಹಾಂ ಸರ್, ನಿಮಗೆ ಈಗ ಹಾಂ ಒಂದು ಗಿಡ ಸ್ಯಾಂಪಲ್ ಫಸ್ಟ್ ಅಂತ ಅಂದ್ರಲ್ವಾ?
ಒಂದು ಹ್ಮ್ ನಾಲ್ಕು ವರ್ಷ ಎರಡು ವರ್ಷಕ್ಕೆ ಫಸಲು ಸ್ಟಾರ್ಟ್ ಆಗುತ್ತೆ.
ಹಾಂ
ನಾವು ಉಣಿದ್ದು ಒಂದು ಎರಡು ತಿಂಗಳಿಗೆ ಸ್ವಲ್ಪ ಫಸಲು ಸ್ಟಾರ್ಟ್ ಆಗಿತ್ತು, ಹಂಗೆ ತೆಗೆದ್ಬಿಟ್ರಿ ನಾವು ಅದನ್ನು.
ಹಾಂ ಹಾಂ ಯಾಕೆಂದ್ರೆ ವೀಕ್ಷಕರೆಲ್ಲ ಹೇಗಿದ್ದೀರಾ?
ನಮಸ್ಕಾರ. ನಾವು
ಎಲ್ಲರೂ ಚೆನ್ನಾಗಿದ್ದಾರೆ ಅಂತ ಅನ್ಕೊಂಡಿದ್ದೀನಿ. ಇವತ್ತಿನ ವಿಷಯ ಅಂದ್ರೆ ಮಾಮೂಲಿ ಎಲ್ಲ ತರಕಾರಿಗಳ ಬಗ್ಗೆ ವಿಡಿಯೋಸ್ ಇನ್ಫಾರ್ಮೇಶನ್ ಕೊಡ್ತಾ ಇದೀವಿ. ಅದೇ ಫಾರ್ಮರ್ ಅದೇ ತರಕಾರಿ ಎಷ್ಟು ಅಂತ ನೋಡ್ತೀರಾ. ಇವತ್ತು ನೋಡಿ ಡಿಫ್ರೆಂಟ್ ಆಗಿರೋ ಕೃಷಿ ಬಗ್ಗೆ ನಮ್ಮ ವೀಕ್ಷಕರಿಗೆ ಪರಿಚಯ ಮಾಡ್ಕೊಡ್ತೀವಿ. ಬೈ ಬೈ ಈಗ ಎಲ್ಲ ಬೆಳೆಗಳಿಗೆ ಸಾಮಾನ್ಯವಾಗಿ ತರಕಾರಿ ಬೆಳೆಗಳಿಗೆ ಫಿಕ್ಸೆಡ್ ಪ್ರೈಸ್ ಸಿಕ್ಕಿದ್ರೆ ಎಷ್ಟು ಚೆನ್ನಾಗಿರುತ್ತಪ್ಪ ಅಂತ ಸುಮಾರು ಜನ ಸ್ಟೇಟ್ಮೆಂಟ್ಗಳು ಕೊಡ್ತಾರೆ ಫೇಸ್ಬುಕ್ ವಾಟ್ಸಪ್ಪಲ್ಲಿ. ಇತರ ಇತರ ಸುಮ್ಮನೆ ರಾಜಕೀಯದವ್ರನ್ನ ಬೈಕೊಂತಾರೆ. ಆದರೆ ಇದೊಂದು ವಿಶೇಷವಾದ ಬೆಳೆ ಅಂತ ನೋಡ್ಬೋದು, ನನ್ನ ಬ್ಯಾಕ್ ಸೈಡಲ್ಲಿ ನೋಡ್ಬೋದು, ವಿಶೇಷವಾಗಿದೆ. ಅದ್ರ ಬಗ್ಗೆ ಮತ್ತಷ್ಟು ಮಾಹಿತಿಗಳನ್ನ ಕೊಡ್ತೀನಿ. ಮತ್ತೆ ವಿಡಿಯೋ ಅಂದರೆ ನೋಡ್ಬೋದು ಹಲಸಿನ ಗಿಡ. ಹಲಸಿನ ಗಿಡ ಸಾಮಾನ್ಯವಾಗಿ ನಿಮ್ಗೆ ಗೊತ್ತೇ ಇರುತ್ತೆ, ನಮ್ಮ ಸಾಮಾನ್ಯವಾಗಿ ಹಳ್ಳಿಗಳಲ್ಲಿ ಎಲ್ಲಿ ನೋಡಿದ್ರೆ ಹಲಸಿನ ಗಿಡ. ಅದೇ ವಿಶೇಷ ವಿಶೇಷವಾಗಿ ವಿದೇಶಿ ತಳಿಯ ಹಲಸಿನಕಾಯಿ ಗಿಡ. ಇದನ್ನು ಬೈಬ್ಯಾಕ್ ಗ್ಯಾರಂಟಿನಲ್ಲಿ ತಗೋತಾರೆ. ಬೈಬ್ಯಾಕ್ ಗ್ಯಾರಂಟಿನಲ್ಲಿ ಒಂದು ಕೆ ಜಿಗೆ ಮೂವತ್ತು ರೂಪಾಯಿ ತಗೊಂತಾರೆ. ನಿಜವಾಗ್ಲೂ ಇದು ಯಾವ ರೀತಿ ಖಂಡಿತ ಇದು ಫಾರ್ಮರ್ಸ್ಗೆ ವರ್ಕೌಟ್ ಆಗುತ್ತೆ. ಮೂವತ್ತು ರೂಪಾಯಿ ಅಂದರೆ ಒಂದು ಕಾಯಿ ಸಾಮಾನ್ಯವಾಗಿ ಐದರಿಂದ ಆರು ಕೆ ಜಿ ಬರುತ್ತೆ ಚಿಕ್ಕ ಕಾಯಿ. ನೂರು ರೂಪಾಯಿ ಮೇಲೇ ಒಂದು ಕೆ ಜಿ ಆಗುತ್ತೆ. ಇದು ಕೃಷಿ ಹೇಗೆ, ಇದರಲ್ಲಿ ಮಾಹಿತಿ ಹೇಗೆ, ಇನ್ನಷ್ಟು ವಿಶೇಷ ಮಾಹಿತಿಗಳನ್ನು ನಮ್ಮ ವೀಕ್ಷಕರಿಗೆ ನಮ್ಮ ರೈತರಿಂದ ತಿಳಿಸ್ಕೊಡೋ ಕೆಲಸ ಮಾಡ್ತೀವಿ. ಈಗ ಇಲ್ಲಿ ನಾವು ನೋಡ್ತಾ ಇರೋ ತೋಟದಲ್ಲಿ ಎರಡು ವರ್ಷದ ಗಿಡ, ಆಲ್ಮೋಸ್ಟ್ ಒಂದು ತಿಂಗಳು ಆ ಕಡೆ ಈ ಕಡೆ ಆಗಿರ್ಬೋದು, ಆದರೆ ಎರಡು ವರ್ಷ ಅಂತೂ ಗ್ಯಾರಂಟಿ. ಈಗ ನೋಡಿರ್ಬೋದು ಇಲ್ಲಿ ನಮ್ಮ ತಲೆ ಮೇಲೆ ಕಾಣಿಸ್ತಾ ಇದೆ ನೋಡಿ, ಚಿಕ್ಕದಾಗಿ ಇಳುವರಿ ಸ್ಟಾರ್ಟ್ ಆಗಿದೆ ಕಾಯಿ. ಅಂದ್ರೆ ಈಗ ಪ್ರಾರಂಭ ಮಾಡ್ತಾ ಇದ್ದಾರೆ ಬಿಡೋದಕ್ಕೆ. ಇದು ಸಾಮಾನ್ಯವಾಗಿ ಆರು ತಿಂಗಳಲ್ಲೇ ಇಳುವರಿ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿದ್ರು. ಅಂದ್ರೆ ಗಾಯಿ ಕಾಯಿನ ತಡ್ಕೊಳ್ಳೋ ಶಕ್ತಿ ಗಿಡಕ್ಕೆ ಬರಬೇಕು, ಅದುವರೆಗೆ ಅದಕ್ಕೆ ನಾಲ್ಕು ವರ್ಷ ಕಾಯ್ಬೇಕು ಅಂತ ಹೇಳ್ತಾರೆ ಅಷ್ಟೇ. ಇದರ ಮತ್ತಷ್ಟು ಮಾಹಿತಿಗಳು.
ಹೆಸರು ಮತ್ತೆ ನಿಮ್ಮ ಊರು ಸರ್?
ನಮ್ಮ ಹೆಸರು ಶ್ರೀನಿವಾಸ, ಆಲ್ಗೊಂಡಳ್ಳಿ, ಹ್ಮ್ ಜಡಿಗೇನಹಳ್ಳಿ ಹೋಬಳಿ, ಹೊಸಕೋಟೆ ತಾಲೂಕು.
ಅಲ್ಗಂಡಳ್ಳಿ. ಸರಿ ಸರ್, ಈಗ ಸಾಮಾನ್ಯವಾಗಿ ಎಲ್ಲರೂ ತರಕಾರಿ ಬೆಳೆಗಳು, ಹೂವಿನ ಬೆಳೆಗಳ ಮೇಲೆ ಒಲವು ತೋರಿಸ್ತಾರೆ.
ಹ್ಮ್
ನೀವು ಈ ವಿಭಿನ್ನವಾದ ಈ ಏನಿದೆ ಹಲಸಿನ ಮ- ಒಂದು ವೆರೈಟಿನ ಹಾಕಿದೀರಾ.
ಹೌದು ಸರ್.
ಇದು ಏನು ನಾರ್ಮಲ್ ಆಗಿ ಸಿಕ್ಕುವಂತ ವೆರೈಟಿನ ಅಥವಾ ಆ, ಬೇರೆ ಕಡೆಯಿಂದ ಎಲ್ಲಾದ್ರೂ ತರಿಸಿರುವಂತ ವೆರೈಟಿನ?
ಇದು ಬೇರೆ ಕಡೆಯಿಂದ ತರಿಸಿರೋದು ಸರ್, ತೈವಾನ್ ಅಂತ ಕೇರಳ ಅವರು ಇದು ಮಾಡಿರೋದು, ಕೇರಳ ಅವ್ರು ಬಿಟ್ಟಿರೋದು.
ಬೇರೆ ಕಡೆಯಿಂದ. ಹಾ, ಕೇರಳ ಅವ್ರು ಇದು ಮಾಡಿರೋದು. ಹಾ,
ಕೋಲಾರದಿಂದ ಒಬ್ರು ಡಿಸ್ಟ್ರಿಬ್ಯೂಟ್ರು ತರಿಸ್ಕೊಟ್ಟಿರೋದು, ಕೋಲಾರದಿಂದ ಒಬ್ರು.
ಕೋಲಾರಿಂದನಾ ಸರ್? ಹಾ.
ಆ, ಇದು ನಾಲ್ಕು ವರ್ಷಕ್ಕೆ ಫಸಲು. ಅಂದ್ರೆ ನಾವು ಉಣಿತೀರಲ್ಲ ಮೇಲೆ ನಾಲ್ಕು ವರ್ಷವರೆಗೂ ಫಸಲು ಬಂದ್ರೆ ಆ ಫಸಲು ತೆಗೀತಾ ಇರ್ಬೇಕು, ಗಿಡ ಡೆವಲಪ್ಮೆಂಟ್ ಆಗೋದಕ್ಕೆ.
ಹ್ಮ್. ಹಾ. ಈಗ ನೀವ್ ಹೇಳೋ ಪ್ರಕಾರ ಈ ಕೊಂಬೆಗಳು ಸೈಡಲ್ಲಿ ಬರುವಂತ ಕೊಂಬೆಗಳು, ಆ, ಚಿಗುರು, ಹಣ್ಣುಗಳು, ಕಾಯಿಗಳು ಏನಾದ್ರೂ ಬಿಡ್ಲಿ, ಆ, ತೆಗಿತೋ ಮೇಲೆ ಇರುವಂತ ಬಳ್ಳಿ, ಇದು ಮೇಲೆ ಇರೋ ಗಿಡ ಮಾತ್ರ ಬೆಳವಣಿಗೆ.
ಹ್ಮ್ ಅದನ್ನ ಹಾ ಬೆಳವಣಿಗೆ.
ಸರ್, ನಾರ್ಮಲ್ ಹಲಸಿನಕಾಯಿಗೂ ಈ ಹಲಸಿನಕಾಯಿಗೂ ವ್ಯತ್ಯಾಸ ಏನಂತ ಹೇಳ್ಬೋದು ಸರ್?
ಇದು ನಾರ್ಮಲ್ ಅಂದ್ರೆ ನಾವು ನಾರ್ಮಲ್ದು ಗಿಡ ಸ್ವಲ್ಪ ಒಂದು ವರ್ಷ ಒಂದ್ ಎರಡು ವರ್ಷ ನೀರು ಹಾಕಿ ಬಿಟ್ರೆ ದೊಡ್ಡದಾದ್ಮೇಲೆ ಅದಕ್ಕೆ ನೀರು ಬೇಕಾಗಿಲ್ಲ.
ಹಾಂ ಹಾಂ ಕಾಡು ಮರ ಥರ. ಹಾಂ ಹಾಂ
ಹಾ, ಇದ್ರಿಗೆ ಲೈಫ್ ಲಾಂಗು ಅದಕ್ಕೆ ನೀರೇ ಬೇಕಾಗಿಲ್ಲ. ಅದು ಮಳೆ ಹೊಡೆದ್ರೆ ಸಾಕು, ಮಾವಿನ ಗಿಡ ಹೆಂಗೆ ಹಂಗೆ.
ಹಾಂ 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 ಹಾಂ
ಇದ್ರಿಗೆ ನೀರು ಬೇಕು. ನೀರು ಮಾಮೂಲಿ ಹೆಂಗೆ ಒಂದು ಮೂರು ದಿವಸ ನಾಲ್ಕು ದಿವ್ಸಕ್ಕೆ ಒಂದು ಸ್ವಲ್ಪ ನೀರು ಬಿಡ್ತಾ ಇರಬೇಕು.
ಹಾಂ
ಆಮೇಲೆ ನಾಲ್ಕು ವರ್ಷಕ್ಕೆ ಫಸಲು ಸ್ಟಾರ್ಟ್ ಆದ್ಮೇಲೆ ಫಸಲು ನಾವು ತೆ ಅವರೇ ತಗೊಂಡು ಹೋಗ್ತಾರೆ.
ಹಾಂ ಹಾಂ ಹಾಂ
ಅಗ್ರಿಮೆಂಟು ಮೂವತ್ತು ರೂಪಾಯಿ ಕೆ ಜಿ.
ಕೆ ಜಿ ಮೂವತ್ತು ರೂಪಾಯಿ ಸರ್. ಈಗ ನಮಗೆ ಸಾಮಾನ್ಯವಾಗಿ ಹಲಸಿನಕಾಯಿನ ಈಗ ನಮ್ಮ ಮನೆಗಳಲ್ಲಿ ಹಿತ್ಲಲ್ಲಿ ಒಂದೆರಡು ಮರ ಇದ್ರೆ ಅದನ್ನ ಸೇಲ್ ಮಾಡೋದೇನೆ ಕಷ್ಟ.
ಕಷ್ಟ ಇದು.
ಫುಟ್ಪಾತಲ್ಲೆಲ್ಲ ಇಟ್ಕೊಂಡು ಮಾರ್ಬೇಕಾಗುತ್ತೆ.
ತೋಟಗೆಲ್ಲ ನಾವು ಹಾಕ್ಬಿಟ್ಟು ನಾವು ಸೇಲ್ ಮಾಡ್ಬೇಕಂದ್ರೆ ಅದು ಆಗೋದಿಲ್ಲ.
<laughs> ಅದೇ ಅದೇ ಹಲಸಿನಕಾಯಿದೇ ನಮ್ಮ ಮೇನ್ ಸಮಸ್ಯೆ, ಮಾರ್ಕೆಟಿಂಗ್ ತುಂಬಾ ಸಮಸ್ಯೆ ಬರುತ್ತೆ.
ಹ್ಞೂ, ಇದು ಮಾರ್ಕೆಟಿಂಗ್.
ಆ ಫುಟ್ಪಾತ್ ಅಲ್ಲಿ ಮನೆಗಳ ಮುಂದೆ ರೋಡ್ ಸೈಡ್ ಅಲ್ಲೆಲ್ಲ ಇಟ್ಕೊಂಡು ಮಾರ್ಬೇಕಾಗುತ್ತೆ.
ನಾವು ಆ ರೀತಿ ಎಲ್ಲ ಮಾರ್ಬೇಕು ಅಂತ ಹೇಳಿದ್ರೆ ಒಂದ್ ಮರ ಎರಡ್ ಮರದ್ದಾದ್ರೆ ಮಾರ್ಬೋದು.
ಹಾ ಹೌದು.
ಈಗ ಒಟ್ಟಾರೆ ಮೂಲ ಬೆಳೆ.
ಹಾ, ಒಂದು ಮರ ಎರಡು ಮರ ಆದ್ರೂ ಈ ಅದ್ರಗ ಗಿರಾಕಿ ಇದಾರೆ, ಬಂದ್ ತಗೊಂಡ್ ಹೋಗ್ತಾರ.
ಹಾ.
ಹಾ ಹಾ
ಒಂದ್ ಹತ್ತು ಮರ ಇದ್ರು ತಗೊಂಡ್ ಹೋಗ್ತಾರ. ಆ ಇಷ್ಟು ಮರ ಆದ್ರೆ ನಾವು ಅದೆಲ್ಲ ಕಷ್ಟ ಆಗುತ್ತೆ.
ಹಾ ಹಾ
ಈಗ ಅವರೇ ತಗೊಂಡ್ ಹೋಗ್ತಾರಲ್ವಾ. ಇದು ರೇಟು ಏನೋ ಮೆಡಿಸಿನ್ಗೆ ಹೋಗುತ್ತೆ, ಬೇರೆ ಕಡೆ ಸಪ್ಲೈ ಆಗುತ್ತೆ, ಇದೆಲ್ಲ ಇದಾಗಿದೆ.
ಹಾ
ಅದರಿಂದ ನಾವು ಹಾಕಿಲ್ಲ ಸರ್.
ಸರ್, ಇದು ಬೈ ಬ್ಯಾಕ್ ಗ್ಯಾರಂಟಿ ಅಂತ ಅಲ್ವಾ ಸರ್?
ಹ್ಮ್
ಹಾಂ ಸರ್, ನಿಮಗೆ ಈಗ ಸರ್ ಇದು ಈಗ ಸಾಮಾನ್ಯವಾಗಿ ಅಗ್ರಿಮೆಂಟ್ ಥರ ಏನಾದರೂ ಕೊಟ್ಟಿದ್ದಾರೆ ಸರ್ ಗಿಡ ಕೊಡ್ಬೇಕು?
ಹಾ, ಅಗ್ರಿಮೆಂಟ್ ಕೊಟ್ಟಿದ್ದಾರೆ
ಹಾಂ
ಕೊಟ್ಟಿದ್ದಾರಾ?
ಅವ್ರ ಕಂಪ್ನಿ ಕಡೆಯಿಂದ, ತೈವಾನ್ ಅವ್ರ ಕಂಪ್ನಿ ಕಡೆಯಿಂದ ಅಗ್ರಿಮೆಂಟ್ ಕೊಟ್ಟಿದ್ದಾರೆ.
ಹಾಂ ಹಾಂ
ಫಸಲು ಯಾವಾಗ ಸ್ಟಾರ್ಟ್ ಆಗುತ್ತೋ ಅವ್ರಿಗೆ ತಗೊಂಡೋಗೋದು.
ಹಾಂ ಹಾಂ ಸರ್, ಈಗ ಫಸಲು ನಾಲ್ಕು ವರ್ಷಕ್ಕೆ ಇಳುವರಿ ಪ್ರಾರಂಭ ಆಗೋದಂತ ಅಂದ್ರಲ್ವಾ?
ಹ್ಮ್ ನಾಲ್ಕು ವರ್ಷ ಎರಡು ವರ್ಷಕ್ಕೆ ಫಸಲು ಸ್ಟಾರ್ಟ್ ಆಗುತ್ತೆ.
ಹಾಂ
ನಾವು ಉಣಿದ್ದು ಒಂದು ಎರಡು ತಿಂಗಳಿಗೆ ಸ್ವಲ್ಪ ಫಸಲು ಸ್ಟಾರ್ಟ್ ಆಗಿತ್ತು, ಹಂಗೆ ತೆಗೆದ್ಬಿಟ್ರಿ ನಾವು ಅದನ್ನು.
ಹಾಂ ಹಾಂ ಯಾಕೆಂದ್ರೆ ಅದನ್ನ ತಡೆಯೋ ಶಕ್ತಿ ಗಿಡಕ್ಕಿರಲ್ಲ ಅಂತ.
ತಡೆಯೋ ಶಕ್ತಿ ಇಲ್ಲ ನಾಲ್ಕು ವರ್ಷವರೆಗೂ.
ಅಲ್ಲಣ್ಣ, ಈ- ಈ ಗಿಡಕ್ಕೆ ಇಷ್ಟು ಪುಟ್ಟ ಗಿಡಕ್ಕೆ ಕಾಯಿ ಬಿಟ್ಟಂದ್ರೆ ಅದು ಅದು
ಇದ್ರಲ್ಲಿ ಯಾವ್ದ್ರಲ್ಲ ಒಂದೊಂದ್ರಲ್ಲ ಐತೆ ನೋಡಿ ಈ ಫಸಲು.
ಹಾಂ
ಏನಾಗ್ತದೆ ಹೇಳಿ, ಮ- ರೆಂಬೆ ಮು- ಬಕ್ಕೊಂಡ್ಬಿಡ್ತದ, ನೆಲಕ್ ಬಂದ್ಬಿಡ್ತದ.
ಗಿಡ ಗಿಡ ಆಗೋದಿಲ್ಲ ಸರ್ ಅದು.
ಹಾಂ
ನಾಲ್ಕು ವರ್ಷದವರೆಗೂ ಫಸಲು ನಾವು ತೆಗಿಬೇಕು.
ಹಾಂ ಹಾಂ
ಆಮೇಲೆ ಸೈಡ್ನಲ್ಲಿ ಬರೋ ಅಂಬು ಸ್ವಲ್ಪ ಕಟ್ ಮಾಡಿ ಒಂಥರ ಈ ತರ ಬಿಡ್ಬೇಕು,
ಹಾಂ
ಛತ್ರಿ ತರ ಬರೋದು.
ಛತ್ರಿ ತರ ಬಿಡ್ಬೇಕು.
ಪ್ರೂನಿಂಗ್ ಮಾಡ್ತಾ ಇರಬೇಕು. ಹಾಂ ಹಾಂ ಹಾಂ
ಒಂದು ಲೆವೆಲ್ ಬಂದ್ಮೇಲೆ ಆಮೇಲೆ ಅದ್ರದ್ದೇನು ಆಮೇಲೆ ಏನು ಕಟ್ ಮಾಡೋದು ಏನು ಇಲ್ಲ ಅದ್ರದ್ದು.
ಹಾಂ ಸರ್, ಆಮೇಲೆ ಮಾಮೂಲಿ ನಾಟಿ ಮರಗಳು, ಮಾಮೂಲಿ ನಮ್ಮ ಕಡೆ ಇರೋ ಮರಗಳು ಒಂದು ನಾಲ್ಕೈದು ಇದ್ರೆ ಒಂದು ಎಕರೆಗೆ ಅರಳ್ಕೊಂಡ್ಬಿಡ್ತವೆ ಮರಗಳು.
ಹಾ
ಇಷ್ಟು ಅನ್ ಅಂತರ ಹತ್ತತ್ರ ಕೊಟ್ಟಿದ್ದೀರಲ್ವಾ, ಯಾವ ರೀತಿ ಸರ್ ಇದು?
ಹ್ಮ್
ಇದು ಫೈನಲ್ ಅಳತೆನಾ ಹೇಗೆ?
ಸೊ ಅಷ್ಟೊಂದು ಮರ ಹಂಗೆ ಆಗೋದಿಲ್ಲ ನಮ್ದು.
ಹಾಂ ಹಾಂ
ಅದು ಎಷ್ಟಂದ್ರೆ ಅಷ್ಟಾಗುತ್ತೆ. ಏನೋ ನಮ್ಮದು ಮಾಮೂಲಿ ಮರ, ನಾಟಿ ಮರ.
ಹಾಂ ಹಾಂ ಹಾಂ
ಇದು ಆ ತರ ಇಲ್ಲ. ಅವರು ಮೊದಲು ಅವ್ರ ಗಿಡಗಳು ಬೇರೆ ಕಡೆ ಎಲ್ಲ ಹಾಕಿ ಏನು ಅಳತೆ ಮಾಡಿದ್ದಾರೆ ಹತ್ತು ಹದಿನೈದಿಗೆ ಅವ್ರು ಹೇಳಿದ ಪ್ರಕಾರನೇ ನಾವು ಮಾಡಿದ್ವಿ.
ಹಾಂ ಹಾಂ ಹತ್ತಡಿ ಆ ಸಾಲಿಂದ ಸಾಲಿಗೆ, ಗಿಡದಿಂದ ಗಿಡಕ್ಕೆ ಹದಿನೈದು ಅಡಿ ಅಂತರ.
ಹ್ಮ್ ಹಾ, ಹತ್ತು ಹದಿನೈದು ಹದಿನೈದು.
ಹಾಂ, ಹತ್ತು ಹದಿನೈದು. ನಿಮ್ಮ ಎಷ್ಟು ಎಕರೆ ಬೈಲಲ್ಲಿ ಎಷ್ಟು ಗಿಡ ಕೊಡಿಸಿದಿರ ಸರ್?
ಇದು ಇದು ಒಂದು ಎರಡು ಎಕರೆ ಇದೆ.
ಹಾಂ
ಐನೂರ ನಲ್ವತ್ತು ಗಿಡ, ಐನೂರ ನಲ್ವತ್ತು ನಲ್ವತ್ತೈದು ಗಿಡ ಹಾಕಿದ್ದೀರಿ.
ಹಾಂ ಹಾಂ ಐನೂರ ನಲವತ್ತೈದು ಗಿಡ ಒಂದೂವರೆ ಎಕರೆಗೆ,
ಒಂದು ಇಲ್ಲ ಒಂದೂವರೆ ಎಕರೆ ಎರಡು ಎಕರೆನೇ ಬರುತ್ತೆ.
ಎರಡು ಎಕರೆನೇ ಬರುತ್ತೆ ಸರ್. ಇದ್ರ ಫೈನಲ್ ಅಳತೆನ ಅಥವಾ ಇದಕ್ಕೂ ಏನಾದ್ರು ಇನ್ನೂ ಹತ್ರ ಕುಂಡ್ರಿಸ್ಬೋದು ಅಥವಾ ದೂರ ಕುಂಡ್ರಿಸ್ಬೇಕಾ ಸರ್?
ಇಲ್ಲ ಇಲ್ಲ, ಇನ್ನು ಹತ್ರ ಕುಳಿಸಿದ್ರೆ ಆಗೋದಿಲ್ಲ.
ಹಾಂ
ಬೇಕಾದ್ರೆ ಇನ್ನೊಂದು ಐದು ಅಡಿ, ಬೇಕಾದ್ರೆ ಒಂದು ಎರಡು ಅಡಿ ನಾವು ಜಾಸ್ತಿ ದೂರ ಮಾಡ್ಕೊಬೋದು.
ಹಾಂ
ಇನ್ನ ಆ, ದೂರ ಮಾಡ್ಕೊಬೋದು.
ದೂರ ಮಾಡ್ಕೊಬೋದು.
ದೂರ ಇದ್ರೆ ಇದ್ದಷ್ಟು ಇನ್ನ ಫಸಲ್ ಬೇಕಾದ್ರೆ ಕಚ್ಚುತ್ತೆ, ಹತ್ರ ಆದಷ್ಟು ಒಂದಕ್ಕೊಂದು ಕೂಡ್ಕೊಂಡಿರ್ತಂದ್ರೆ ಗಾಳಿ ಆಡಲ್ಲ.
ಆ ಹತ್ರ ಆದ್ರೆ ತೊಂದರೆ ಆಗುತ್ತೆ. ಈಗ ಈ ಫಸಲು ನಾವು ಗೊಬ್ಬರ ಹೊಡಿಬೇಕು.
ಹಾ.
ಇದು ಹದಿನೈದು ಇದೆ, ಇಲ್ಲಿಂದ ಟ್ರ್ಯಾಕ್ಟರ್ ರೋಡ್ನಿಂದ ಹಿಂಗ ಹಂಗ್ ಹೋಗುತ್ತೆ ಟ್ರ್ಯಾಕ್ಟರ್.
ಹ್ಮ್ ಹ್ಮ್ ಹ್ಮ್
ಇದನ್ನ ಹದಿನೈದೇ ಮಾಡ್ಬೇಕು ನಾವು.
ಹ್ಮ್
ಇವಾಗ ಹತ್ತು ಇದು ಮಾಡಿದಿರಿ, ಈ ಗಿಡದಿಂದ ಆ ಗಿಡಕ್ಕೆ ಹತ್ತಿದೆ,
ಹ್ಮ್
ಹಾಂ.
ಹತ್ತಡಿ
ಈ ಗಿಡದಿಂದ ಹಿಂಗೆ ಹದಿನೈದು ಇದೆ.
ಹದಿನೈದು ಅಡಿ ಇದೆ.
ಯಾಕಂದ್ರೆ ಈಗ ಫಸಲು ಆ ಕಡೆಯಿಂದ ಫಸಲು ತಕೊಂಡ್ ಬರ್ಬೇಕಾದ್ರೂ ಟ್ರ್ಯಾಕ್ಟರ್ ಆರಾಮಾಗಿ ಹೋಗೋದಕ್ಕೆ ಇದು ಟ್ರ್ಯಾಕ್ಟರ್ ಹೋಗೋದಕ್ಕೆ ಇದು ಹದಿನೈದು ಮಾಡಿದೀವಿ.
ಒತ್ಕೊಂಬರಕ್ಕಾಗಲ್ಲ.
ಓಹೋ, ಆ ಥರ ಹಾರ್ವೆಸ್ಟ್ ಮಾಡೋದಕ್ಕೂ ಈಗಲೇ ಫ್ಯೂಚರ್ ಪ್ಲಾನ್ ಮಾಡಿದ್ದೀರಾ?
ಇದು ಪ್ಲಾನ್ ಮಾಡ್ಬೇಕಂದ್ರೆ ಇವಾಗ ಇದು ಹತ್ತು ಮಾಡ್ಬಿಟ್ರೆ ಆ ನಮ್ಗೆ ಟ್ರ್ಯಾಕ್ಟರ್ ಹಿಂಗ್ ಆರಾಮಾಗಿ ಹೋಗೋದಿಲ್ಲ.
ಹಾಂ, ಹೌದು. ಹಾಂ
ಇದು ಹದಿನೈದು ಮಾಡಿರೋದು, ಇದು ಹತ್ತು
ಹಾಂ ಹಾಂ ಹಾಂ.
ನೀವು ನೀವ್ ಹೇಳೋ ಪ್ರಕಾರ ನೋಡೋದ್ರೆ ಇನ್ನ ಐದ್ ಅಡಿ ದೂರನೂ ಹಾಕೋಬಹುದು, ತೊಂದ್ರೆ ಏನಿಲ್ಲ ಸರ್.
ಹಾಕೋಬಹುದು.
ಇವಾಗ ಮೊದಲನೇ ಹಂತದಲ್ಲಿ ಸಸಿ ನಾಟಿ ಮಾಡಕ್ ಮೊದ್ಲು ಇದಕ್ಕೆ ಆ, ಕೊಡ್ಬೇಕಾಗಿರುವಂತ ಗೊಬ್ಬರಗಳು ಅಂತದೇನೋ ಏನೇನ್ ಕೊಡ್
ಏನೋ ನಾವು ಕೊಟ್ಟಿಗೆ ಗೊಬ್ಬರ ಕೊಡ್ಬೋದು.
ಹ್ಮ್ ಓ, ಏನ
ಮಾಮೂಲಿ ಚಿಲ್ಲರೆ ಬೆಳೆಗೆ ಹೆಂಗ್ ಕೊಡ್ತೀರಿ ಸೇಮ್.
ಸೇಮ್. ಹ್ಮ್ ಮತ್ತೆ ಈ ಬೆಳವಣಿಗೆ ಹಂತದಲ್ಲಿ ಏನಾದ್ರು ಗೊಬ್ಬರಗಳು ಯೂಸ್ ಮಾಡ್ಬೇಕಾ ಇದಕ್ಕೆ?
ಏನ್ ಏನ್ ಆ ತರ ಗೊಬ್ಬರಗಳೇನಿಲ್ಲ.
ಹ್ಮ್
ಏನೋ ಗಿಡ ಡೆವಲಪ್ ಇಲ್ಲ ಅಂದ್ರೆ ಏನಾದ್ರು ಟಾನಿಕ್
ಹಾ. ಅವರೇ ಕಂಪ್ನಿ ಅವರೇ ಏನಾದ್ರು ರೆಕಮೆಂಡೇಶನ್ ಮಾಡ್ಬೋದಲ್ಲ?
ಹಾ ರೆಕಮೆಂಡೇಶನ್ ಬರ್ತಾರ.
ಹಾ.
ಏನ್ ಅವ್ರೇನ್ ಬೇಕಾಗಿಲ್ಲ, ನಮ್ಗೆ ಗೊತ್ತಿರೋದೆ. ಅದ್ರಲ್ಲಿ ಏನು
ರೋ
ನಾರ್ಮಲ್ ಆಗಿ ನಾವು ಯೂಸ್ ಮಾಡ್ಕೋಬೋದಾ?
ಅಂತ ನಾರ್ಮಲ್ ಆಗೆ ಮಾಡ್ಬೋದು.
ಹಾ.
ರೋಗಗಳು ಸರ್ ಏನಾದರೂ ಬರುತ್ತೆ ಬರಲ್ವಲ್ಲ ಇದು?
ಆ ತರ ರೋಗಗಳೇನಿಲ್ಲ ಸರ್.
ರೋಗಗಳೇನೇ ಇಲ್ಲ.
ಈಗ ಸಾಮಾನ್ಯ ತರಕಾರಿ ಬೆಳೆಗಳಲ್ಲಿ ಒಂದು ರೋಗ ಬಂದ್ಬಿಟ್ರೆ ಬೆಳೆನೇ ಹೋಗ್ಬಿಡ್ತಪ್ಪ ಅಂತಾರೆ, ಆ ಥರ ಎಲ್ಲ.
ಹಾ ಹೋಗ್ಬಿಡುತ್ತೆ. ಇದ್ರಲ್ಲಿ ಏನು ಇಲ್ಲ. ಅದೇ ಈ ಉಣ್ತಿರಲ್ಲ ನಾವು ಗಿಡ ಹೊಸದಾಗಿ ಉಣ್ದಾಗ ಈ ಹುಳ ಬರೀ ಬೀಳುತ್ತೆ ಬುಡಕ್ಕೆ, ಈ
ಹ್ಮ್ ಹ್ಮ್
ಹಾಂ, ಆ ರೀತಿ.
ಗೊಣ್ಣೆ ಹುಳು ಅಂತ.
ಹಾಂ
ಹಾ.
ಅದಕ್ಕೆ ಸ್ವಲ್ಪ ಪೌಡ್ರ್ ಬರುತ್ತೆ, ಅದನ್ನ ಒಂದು ಸುಮಾರು ತರ ಬರುತ್ತೆ.
ಹಾಂ
ಅದ್ಯಾವ್ದಾದ್ರು ಒಂದು ಹಾಕೊಳ್ಬೇಕು ಉಣೋ ಟೈಮ್ನಲ್ಲಿ.
ಒಣ ಟೈಮಲ್ಲಿ ಅದು ಬಿಟ್ರೆ ಇನ್ಯಾ ಇನ್ಯಾವ್ದೇ ರೀತಿಯಾದ ತೊಂದರೆ ಇಲ್ಲ.
ಹ್ಮ್ ಆ ಅದೊಂದೇ ದೊಡ್ಡ ಪ್ರಾಬ್ಲಮ್.
ಹಾಂ
ಗಿಡ ದೊಡ್ಡದಾಗ ಗಂಟ ಆಮೇಲೆ ಏನು ಮಾಡಲ್ಲ ಅದು.
ಹಾಂ.
ಹಾ, ಬೇರ್ ಚೆನ್ನಾಗ್ ಬಿಟ್ಬಿಡ್ತಂದ್ರೆ.
ಭೂಮಿನಲ್ಲಿರೋ ಹುಳು ಅದು.
ಹಾ.
ಸರ್, ಕಂಪ್ನಿಯವ್ರು ಯಾಕೆ ಹೇಳಿರೋ ಪ್ರಕಾರ ಸರ್, ಇಷ್ಟು ಗಿ- ವರ್ಷದ ಗಿಡಕ್ಕೆ ಈಗ ಸಾಮಾನ್ಯವಾಗಿ ಪ್ರಾರಂಭದಲ್ಲಿ ಕಡಿಮೆನೇ ಕಾಯಿ ಬರುತ್ತೆ.
ಹ್ಮ್
ಸ್ವಲ್ಪ ಮೆಚೂರ್ ಆದಾಗ ಒಂದು ಏಳೆಂಟು ವರ್ಷದಾಗ ಆದಾಗ ಒಂದು ಗಿಡಕ್ಕೆ ಇಷ್ಟು ಇಳುವರಿ ಬರುತ್ತೆ ಅಂತ ಏನಾದರೂ ಒಂದು ಐಡಿಯಾ ಕೊಟ್ಟಿದ್ದಾರೆ ಸರ್ ನಿಮ್ಗೆ?
ಇಲ್ಲಿ ನಾಲ್ಕು ವರ್ಷನೂ ಹಂಗೆ ಗಿಡ ಬಿಟ್ಟಿರ್ತೀರಲ್ಲ, ಆ ನಾಲ್ಕು ವರ್ಷಕ್ಕೆ ಒಂದು ಕಾಯಿ ನಾಲ್ಕರಿಂದ ಐದು ಕೆಜಿ ಆ ತರ ಬರುತ್ತೆ.
ಹಾಂ ಹಾಂ. ಒಂದು ಗಿಡ ಸ್ಯಾಂಪಲ್ ಫಸ್ಟ್
ಒಂದ್ ಒಂದು ಕಾಯಿ
ಒಂದು ಕಾಯಿ
ಸಿಂಪಲ್ ಒಂದು ಕಾಯಿ. ಹಾಂ
ಒಂದು ಕಾಯಿ ನಾಲ್ಕರಿಂದ ಐದು ಕೆಜಿ ಆರು ಕೆಜಿವರೆಗೂ ಆ ಇದ್ರಲ್ಲಿ ಕಿತ್ಕೊಡೋದು ಅವಾಗೆ.
ಹಾಂ ಹಾಂ.
ಆಮೇಲೆ ಫಸಲು ನಾವ್ ಹೆಂಗ್ ಡೆವಲಪ್ಮೆಂಟ್ ಮಾಡ್ತೀರೋ ಹಂಗೆ.
ಸರ್, ಆ ಕಾಯಿ ಬಲ್ತಿರ್ಬೇಕಾ ಅಥವಾ ಕಾಯಿ ಸಣ್ಣ ಇರೋವಾಗ್ಲೇ ತಗೊಂಡು ಹೋಗ್ತಾರೆ ಸರ್ ಅವರು?
ಇಲ್ಲ ಒಂದು ಮೀಡಿಯಂ.
ಅದು ಮೀಡಿಯಮ್.
ಹ್ಮ್ ಏ ಪೂರ್ತಿ ಎಳ್ಸೇನಿಲ್ಲ ಹೊಲ್ತೀರ ಅದು ಅಂತಷ್ಟೊಂದು ಕಂಡೀಷನ್ ಏನೂ ಇಲ್ಲ.
ಹಾಂ ಹಾಂ ಹಾಂ.
ಸ್ವಲ್ಪ ಹಂಗೆ ಹೆಚ್ಚು ಕಮ್ಮಿ ಆದ್ರೂ ನಡೀತು.
ಒಟ್ನಲ್ಲಿ ಕಾಯಿ ಆವರೇಜ್ ಅಷ್ಟು ಮಾತ್ರ ಅಂತ ಹೇಳಿದ್ದಾರೆ ಸೈಜ್.
ಹಾ ಅವರೇಜ್ ಪೂರ್ತಿ ಎಳ್ಸಂದ್ರೆ ಎರಡ್ ಮೂರ್ ಕೆಜಿ ಕಾಯಿ ಏನಿಲ್ಲ,
ಸರ್ ಈಗ
ಹಾಂ
ಐದರಿಂದ ಆರು ಕೆಜಿ ನಾಲ್ಕು ಕೆಜಿ ಮೇಲೆ ಮೇಲ್ಪಟ್ಟು.
ನಾಲ್ಕ್ ಕೆಜಿ ಮೇಲ್ಪಟ್ಟು.
ಹಾಂ.
ಸರ್ ಈಗ ನೀವು ಈಗ ಸಸಿಗಳು ತರಿಸಿದಿರಲ್ಲ, ಒಂದು ಸಸಿ ಬೆಲೆ ಎಷ್ಟು ಬಿತ್ತು?
ಇನ್ನೂರೈವತ್ತು
ಒಂದು ಸಸಿ ಬೆಲೆ ಇನ್ನೂರ ಐವತ್ತು.
ಇನ್ನೂರೈವತ್ತು ರೂಪಾಯಿ ನಾವು ದುಡ್ಡು ಕೊಟ್ಟಿರೋದು.
ತುಂಬಾನೇ ಆ,
ಆ, ಇದು ಅಷ್ಟೊಂದು
ಅಲ್ಲ ಸರ್, ಫಸ್ಟ್ ಗಿಡಕ್ಕೆ ನೀವು ದುಡ್ಡು ಕೊಟ್ಟು ತಂದು ಆಮೇಲೆ ಅವ್ರು ಬೈಬ್ಯಾಕ್ ಗ್ಯಾರಂಟಿ ಮಾಡ್ಕೊಂಡಿರೋದು. ಫ್ರೀ ಆಗಿ ಏನು ಕೊಡೋದಿಲ್ಲ ಸರ್ ಗಿಡ ಕಂಪನಿ ಕಡೆಯಿಂದ?
ಇಲ್ಲ ಸರ್, ಫ್ರೀಯಾಗಿ ಏನು ಇಲ್ಲ.
ಏನು ಕೊಡೋದಿಲ್ಲ ಪ್ರೈವೇಟಲ್ಲಿ.
ಇದು ಗೌರ್ಮೆಂಟ್ ಏನಿಲ್ಲ, ಪ್ರೈವೇಟ್ ಇದು. ಹ್ಮ್
ಅಲ್ಲ ಸರ್, ಈಗ ಕಂಪ್ನಿಯವ್ರು ಆಫರ್ ಮಾಡಿದಾರಲ್ವಾ ಬೈಬ್ಯಾಕ್ ಗ್ಯಾರಂಟಿಗೆ, ಅವ್ರಿಗೆ ಗಿಡಕ್ಕೆ ಏನೋ ಅಮೌಂಟ್ ಕೊಟ್ಟಿಲ್ವಾ?
ಹ್ಮ್ ಏನಿಲ್ಲ, ನಾವು ಇನ್ನೂರೈವತ್ತು ರೂಪಾಯಿ ಕೊಟ್ಟು ಆ, ಅವ್ರಿಗೆ ಆರ್ಡರ್ ಕೊಟ್ರೆ ಇಷ್ಟು ದಿನದಲ್ಲಿ ಗಿಡ ಬರುತ್ತೆ ಅಂತ ಹೇಳ್ತಾರ.
ಹಾಂ ಹಾಂ ಹಾಂ
ಅಷ್ಟೊತ್ತಿಗೆ ನಾವೆಲ್ಲ ರೆಡಿ ಮಾಡ್ಕೊಂಡಿರ್ಬೇಕು.
ಹಾಂ ಹಾಂ. ಇದು ಸರ್ ಹೆಸರು ಫೈನಲ್ ಏನಂತ ಸರ್ ಇದು ಕರೆಕ್ಟ್ ಆಗಿದ್ರೆ ಹೆಸರು?
ಇದು ಪ- ಹೆಸರು ತೈವಾನ್ದು ಸ್ವೀಟ್ಸ್ ಹಲಸಿನ ಗಿಡ ಇದು.
ತೈವಾನ್ ಹಲಸಿನಕಾಯಿ ಅಲ್ವಾ? ಹಲಸಿನ ಗಿಡ. ಹಾಂ
ತೈವಾನ್ jack fruit
ಹ್ಮ್
ಹಾಂ, ತೈವಾನ್ jackfruit.
ಇಂಗ್ಲಿಷ್ ಆಗಿ ಹೇಳ್ಬೇಕು, ಕೆಲವೊಬ್ಬರಿಗೆ ಅರ್ಥ ಆಗಲ್ಲ.
<laughs>
ಓಕೆ ಅಣ್ಣ, ಈಗ ಈ- ಈ ಈಗ ವ- ಕಡಿಮೆ ನೀರಾವರಿಯಲ್ಲಿ ಲ್ಯಾಂಡ್ ಖಾಲಿಯಾಗಿ ಇದೆ ಅಂತ ರೈತರಿಗೆ ಇದು ಸೂಕ್ತವಾಗಿರೋ ಬೆಳೆ ಅನ್ಕೊಂತೀನಿ. ಯಾಕಂತ ಹೇಳಿದ್ರೆ ಹಾಕಿದ ತಕ್ಷಣ ಎರಡ್ ತಿಂಗಳಿಗೆ ಮೂರ್ ತಿಂಗಳಿಗೆ ಆದಾಯ ಅಂತೂ ಬರೋದಿಲ್ಲ.
ಹ್ಮ್
ನಾವು ಸುಮಾರು ಕಾಯ್ಲೇಬೇಕು ಒಂದ್ ನಾಲ್ಕು ವರ್ಷ ಆದಾಯ ನೋಡ್ಲಿಕ್ಕೆ.
ಆ, ನಾಲ್ಕು ವರ್ಷ ಕಾಯ್ಬೇಕು.
ಇದರ ಸೆಂಟ್ರಲ್ ಏನಾದ್ರು ಬೆಳೆ ಮಾಡ್ಬೋದಾ ಸರ್ ಅಲ್ಲಿ ತನಕ?
ಹಾ, ಮಾಡ್ಬೋದು ಸರ್, ಮಾಡ್ಬೋದು.
ಹ.
ಸೆಂಟ್ರಲ್ಲಿ ಅಂದ್ರೆ ಪೂರ್ತಿ ಇದೆಲ್ಲ ಬೇಕಾದ್ರೆ ಚಿಲ್ಲರೆ ಬೆಳೆ ಹಾಕ್ಬೋದು.
ಹ್ಮ್ ಚಿಲ್ಲರೆ ಬೆಳೆ ಹಾಕೋಬೋದು. ಸೊಪ್ಪು ಸೌದೆ
ಹೌದು, ಇನ್ನು ಒಬ್ರು ಹಾಕಿದ್ದಾರೆ, ಅದ್ರ ಇದರಲ್ಲಿ ಬೀಟ್ರೋಟ್ ಹಾಕಿದ್ದಾರೆ.
ಬೀಟ್ರೋಟ್ ಹಾಕಿದ್ದಾರೆ.
ಹ್ಮ್ ಆ ತರ ಬೇಕಾದ್ರೆ ಹಾಕ್ಬೋದು.
ಹಾ,
ಯಾವ ಯಾವ್ದೋ ಒಂದು ಕೊತ್ಮೀರಿ ಚೆಲ್ಬೋದು.
ಓಕೆ. ಹಾ, ಚಿಕ್ಕ ಪುಟ್ಟ ಬೆಳೆಗಳು ಏನಾದ್ರು ಮಾಡ್ಕೋಬಹುದು.
ಯಾ- ಈ ತರ ಯಾವ ಸಿಕ್ಕ ಆರಾಮಾಗಿ ಮಾಡ್ಬೋದು.
ಆಮೇಲೆ ಇದು ಒಂದ್ ಸ್ವಲ್ಪ ಗಿಡ ನೆರಳು ಕಟ್ಟದ್ಮೇಲೆ.
ಅದ್ರ ಪಾಡ್ಗೆ ಅದು ಆಗ್ತಾ ಇರುತ್ತೆ.
ಹಾ,
ಇದ್ರಲ್ಲಿ ನಾವು ಯಾವ್ದು ಬೆಳೆ ಬೇಕಾದ್ರೂ ಹಾಕ್ಬೋದು.
ಒಟ್ನಲ್ಲಿ ಈಗ ನೀವ್ ಹೇಳ್ದಂಗೆ ನಾಲ್ಕು ವರ್ಷಕ್ಕೆಲ್ಲ ಇದು ಒಂದು ಒಳ್ಳೆ ಇದ್ರ ತರ ಒಂದು ಫಾರೆಸ್ಟ್ ಏರಿಯಾದಲ್ಲಿ ಬಂದಂಗೆ ಇರ್ತದೆ ಫುಲ್.
ಈ ಕ್ಯಾಪ್ಸಿಕಮು ಟೊಮಾಟೊ ಇದು ಹಾಕೋದಕ್ಕಾಗಲ್ಲ.
ಹಾ,
ಈ ಕೆಳಗಡೆ ಬೆಳೆಗಳೇ ಅನ್ಬೇಕು ಹಾಕ್ಬೋದು.
ಅರಣ್ಯ ಆಧಾರಿತ ಕೃಷಿಗೆ ಒಳ್ಳೆ ಕಾನ್ಸೆಪ್ಟ್ ಇದು ಫ್ಯೂಚರ್ ಅಲ್ಲಿ.
ಚಿಕ್ಕ ಚಿಕ್ಕ ಅರಣ್ಯ ಆಧಾರಿತ ಕೃಷಿ ಖಂಡಿತ.
ಹೌದು. ಹಾ.
ಅಣ್ಣ, ಇಷ್ಟೆಲ್ಲ ಮಾಹಿತಿ ನೀವು ನಮ್ಗೆ ಜೊತೆಗೆ ಶೇರ್ ಮಾಡ್ಕೊಂಡಿದ್ದಕ್ಕೆ ನಮ್ ಚಾನಲ್ ಕಡೆಯಿಂದ ನಿಮಗೆ ಧನ್ಯವಾದಗಳು.